ಭಾರತೀಯ ಸೇನಾಪಡೆಯಲ್ಲಿ ಸೇವೆ ಸಲ್ಲಿಸಬೇಕೆಂದು ದೇಶದ ಪ್ರತಿಯೊಬ್ಬ ಪ್ರಜೆ ಬಯಸುತ್ತಾನೆ. ಆದರೆ ಇಂತಹ ಸೌಭಾಗ್ಯ ಲಭಿಸುವುದು ತುಂಬಾನೇ ವಿರಳ. ಸೇನೆಯ ಅತ್ಯುನ್ನತ ಹುದ್ದೆ ಅಲಂಕರಿಸುವುದು ಕೂಡ ಕಷ್ಟ ಸಾಧ್ಯದ ಕೆಲಸ. ಇಂತಹ ಕಷ್ಟ ಸಾಧ್ಯದ ಸಾಧನೆಯ ಶಿಖರವನ್ನೇರಿದ್ದು ಹುಕ್ಕೇರಿಯ ಯುವಕ ಅಥರ್ವ್ ಅನಿಲ್ ಶೆಟ್ಟಿ. ಇವರು ಸೇನೆಯ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ಳುವ ಮೂಲಕ ಈ ಭಾಗದ ಯುವಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಹುಕ್ಕೇರಿಯ ಹಿರಿಮೆಯನ್ನ ಹೆಚ್ಚಿಸಿದ ಅತ್ಯಂತ ಕಿರಿಯ ವಯಸ್ಸಿನ ಯುವಕ ಎಂಬ ಹೆಗ್ಗಳಿಕೆಗೆ ಇವರು ಪಾತ್ರರಾಗಿದ್ದಾರೆ. ಭಾರತೀಯ ಸೇನೆಯಲ್ಲಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಲೆಫ್ಟಿನೆಂಟ್ ಆಗಿ ನೇಮಕಗೊಂಡು ನಗರಕ್ಕೆ ಆಗಮಿಸಿದಾಗ ಅಥರ್ವ ಶೆಟ್ಟಿ ಅವರನ್ನ ಅದ್ದೂರಿಯಾಗಿ ಸ್ವಾಗತ ಕೋರಿ ಬರಮಾಡಿಕೊಳ್ಳಲಾಯಿತು. ನಗರದ ನ್ಯಾಯವಾದಿ ಅನಿಲ್ ಶೆಟ್ಟಿ ಅವರ ಪುತ್ರ ಅಥರ್ವ ಶೆಟ್ಟಿ ಸೇನೆಯ ಲೆಫ್ಟಿನೆಂಟ್ ಆಗಿ ನೇಮಕಗೊಳ್ಳುವ ಮೂಲಕ ಹುಕ್ಕೇರಿಯ ಹಿರಿಮೆಯನ್ನು ಹೆಚ್ಚಿಸಿದ್ದಾರೆ. ಹಿರಿಯ ನ್ಯಾಯವಾದಿ ಅನಿಲ್ ಹಾಗೂ ಸೀಮಾ ದಂಪತಿಯ ಹೆಮ್ಮೆಯ ಪುತ್ರ ಅಥರ್ವ ಎರಡ್ ಸಾವಿರದ ಇಪ್ಪತ್ತೆರಡು ಫೆಬ್ರವರಿ ಒಂದರಂದು ಜನಿಸಿದ್ದಾರೆ. ತಂದೆಗೆ ತಕ್ಕ ಮಗನಾಗಿರುವ ಅಥರ್ವ ಬಾಲ್ಯದಿಂದಲೂ ಅತ್ಯಂತ ಕ್ರಿಯಾಶೀಲ ಚಟುವಟಿಕೆ ಮೈಗೂಡಿಸಿಕೊಂಡಿದ್ದಾರೆ. ಅದೇ ರೀತಿ ಉತ್ತರಾಖಂಡ ರಾಜ್ಯದ ಡೆಹ್ರಾಡೂನ್ ತರಬೇತಿ ಶಿಬಿರದಲ್ಲೂ ತಮ್ಮ ಅದ್ಭುತವಾದ ಪ್ರದರ್ಶನವನ್ನು ತೋರಿದ್ದಾರೆ. ಅಥರ್ವ ಶೆಟ್ಟಿ ಅವರು ಹುಕ್ಕೇರಿಯ ಜಿಮ್ಖಾನಾ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಒಂದರಿಂದ ಮೂರನೇ ತರಗತಿ, ಮೂಡುಬಿದಿರೆಯ ಶಿರಥಾಡದಲ್ಲಿ ನಾಲ್ಕರಿಂದ ಎಂಟನೇ ತರಗತಿ, ಬಳಿಕ ಹುಕ್ಕೇರಿಯ ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಒಂಬತ್ತರಿಂದ ಹತ್ತನೇ ತರಗತಿ, ಎಸ್ಕೆ ಕಾಲೇಜಿನಲ್ಲಿ ಪಿಯುಸಿ ವ್ಯಾಸಂಗ ಮಾಡಿದ್ದಾರೆ. ಬಳಿಕ ಕೇಂದ್ರ ಲೋಕಸೇವಾ ಆಯೋಗದ ರಾಷ್ಟ್ರೀಯ ರಕ್ಷಣಾ ಅಕಾಡೆಮಿ ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೂಡ ಎರಡ್ನೂರ ಎಪ್ಪತ್ತೊಂಬತ್ತನೇ ರ್ಯಾಂಕ್ ಪಡೆದರು. ಬಳಿಕ ಪುಣೆಯಲ್ಲಿ ಬಿಎಸ್ಸಿ ಅಧ್ಯಯನದೊಂದಿಗೆ ಸೇನಾ ತರಬೇತಿ ಪಡೆದು ಲೆಫ್ಟಿನೆಂಟ್ ಹುದ್ದೆಯನ್ನ ತಲುಪಿದ್ದಾರೆ. ಅಥರ್ವ ಶೆಟ್ಟಿ ಸ್ವಗ್ರಾಮ ಹುಕ್ಕೇರಿಗೆ ಆಗಮಿಸಿದಾಗ ಪಟ್ಟಣದ ಅಡವಿ ಸಿದ್ದೇಶ್ವರ ಮಠದ ಆವರಣದಿಂದ ತೆರೆದ ಜೀಪಿನಲ್ಲಿ ಮೆರವಣಿಗೆಯ ಮೂಲಕ ಮಾಜಿ ಸೈನಿಕರ ಸಂಘದ ಪದಾಧಿಕಾರಿಗಳು ಮತ್ತು ನಾಗರಿಕರು ಸಮಾರಂಭದ ವೇದಿಕೆಯವರೆಗೆ ಆತ್ಮೀಯವಾಗಿ ಬರಮಾಡಿಕೊಂಡರು. ನಂತರ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹಾಗೂ ವಿರಕ್ತ ಮಠದ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿ ಶಿವಬಸವ ಮಹಾಸ್ವಾಮೀಜಿಗಳು ಮತ್ತು ಅಭಿನವ ಮಂಜುನಾಥ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ನೀಲಾಂಬಿಕಾ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾರಂಭಕ್ಕೆ ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಶಾಸಕಿ ಶಶಿಕಲಾ ಜೊಲ್ಲೆ ಅವರುಗಳು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು.
ಈ ಸಂದರ್ಭದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು ಸೇರಿದಂತೆ ಲೆಫ್ಟಿನೆಂಟ್ ಅಥರ್ವ ಶೆಟ್ಟಿ ಅವರಿಗೆ ಆತ್ಮೀಯವಾಗಿ ಸತ್ಕರಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಥರ್ವ ಶೆಟ್ಟಿ ಅವರು, ತಂದೆ ತಾಯಿಯ ಆಶೀರ್ವಾದ ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ನನ್ನ ಸತತ ಪ್ರಯತ್ನದ ಫಲವಾಗಿ ಉತ್ತರ ಕರ್ನಾಟಕದ ಏಕೈಕ ಸೇನಾಧಿಕಾರಿಯಾಗಿ ಆಯ್ಕೆಗೊಂಡಿದ್ದೇನೆ ಎಂದರು.
ಒಬ್ಬ ಆಫೀಸರ್ ಆಗ್ಬೇಕಂದ್ರ ಹಂಗ ಆಗಲ್ಲ. ಸೆಲೆಕ್ಷನ್ ಆಗ್ಬೇಕಂದ್ರೆ it's the combined efforts of teachers, parents, the society that is around. And ಒಂದ್ಸಲ ಎಂಟರ್ ಆದ್ಮೇಲೆ there are certain things we need to pass, right from P T, riding ಮಾಡಬೇಕು, ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಮಾಡಬೇಕು, ಓಡಬೇಕು. We have to learn a foreign language. ನಾನು ಚೈನೀಸು ಕಲಿತೆ. And every aspect has a set of instructors who are there with us. ಅವ್ರು ಇಲ್ಲದೆ ನಾನು ಈ ಇವತ್ತು ನಿಮ್ಮ ಮುಂದೆ ಈ ಈ ಸ್ಟೇಜ್ ಮೇಲೆ ನಿಲ್ಲಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಅಥರ್ವ ಶೆಟ್ಟಿ ಅವರು ಇದೇ ತಿಂಗಳು ಇಪ್ಪತ್ತೊಂಬತ್ತರಂದು ಜಮ್ಮು ಕಾಶ್ಮೀರದ ಗರ್ವಾಲ್ ರೈಫಲ್ನಲ್ಲಿ ದೇಶ ರಕ್ಷಣೆಯ ಮಹತ್ತರ ಗೌರವಯುತ ಹುದ್ದೆಯನ್ನ ಅಲಂಕರಿಸಲು ಅಣಿಯಾಗಿದ್ದಾರೆ. ವೇದಿಕೆಯ ಮೇಲೆ ಎಸ್ಕೆ ಪಬ್ಲಿಕ್ ಶಾಲೆಯ ಅಧ್ಯಕ್ಷ ಪಿಂಟು ಶೆಟ್ಟಿ, ನ್ಯಾಯವಾದಿ ಅನಿಲ್ ಶೆಟ್ಟಿ, ಸೀಮಾ ಶೆಟ್ಟಿ ಉಪಸ್ಥಿತರಿದ್ದು ಗಣ್ಯರಿಗೆ ಗೌರವ ಸಲ್ಲಿಸಿದ್ರು. ನಂತರ ಎಸ್ಕೆ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳು ದೇಶಭಕ್ತಿ ಗೀತೆಯ ನೃತ್ಯ ಪ್ರದರ್ಶನ ಮಾಡಿದರು. ಈ ಸಂದರ್ಭದಲ್ಲಿ ಸಿಎಸ್ ತುಬಚಿ ಶಿಕ್ಷಣ ಸಂಸ್ಥೆ, ಸಿಆರ್ ಶೆಟ್ಟಿ ಫೌಂಡೇಶನ್ ಮತ್ತು ಹುಕ್ಕೇರಿಯ ನಾಗರಿಕರು ಹಾಗೂ ಮಾಜಿ ಸೈನಿಕರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಸತ್ಯಂ ನ್ಯೂಸ್, ಹುಕ್ಕೇರಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು SATYAM TV KANNADA YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.